Nine point one ಮಾಡೋದಕ್ಕಿಂತ ಮೊದಲು ನಾವು ಇದನ್ನು ತಿಳ್ಕೊಂಡಿರ್ಬೇಕು. ನೋಡಿ, ಕೆಳಗೆ ನಿಂತು ಮೇಲೆ ತುದಿಯನ್ನು ನೋಡಿದ್ರೆ ಮರದ ತುದಿ ಆಗಿರ್ಬೋದು, ಅಥವಾ ಆರ್ ಸಿ ಸಿ ಆಗಿರ್ಬೋದು, ಅಥವಾ ಏರೋಪ್ಲೇನ್ ಹೋಗ್ತಾ ಇದೆ ಅಂತ ಇರ್ಬೋದು, ಅಥವಾ ಪಕ್ಷಿ ಹಾರ್ತಾ ಇದೆ, ಬರ್ಡ್ ಫ್ಲೈಯಿಂಗ್, ಆ ಥರ ಏನೇ ಇರೋದನ್ನ ಮೇಲೆ ನೋಡ್ತೀವಲ್ವಾ, ಕೆಳಗೆ ನಿಂತ್ಬಿಟ್ಟು ಮೇಲೆ ನೋಡೋದು ಯಾವುದಿದ್ರು ಅದು ಉನ್ನತ ಕೋನ, ಆ್ಯಂಗಲ್ ಆಫ್ ಎಲಿವೇಶನ್ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ಆ ಕ್ವಶನ್ಲಿ ಹಂಗಿರುತ್ತೆ, ಉನ್ನತ ಕೋನ ಅಂತಿರುತ್ತೆ, ಆ್ಯಂಗಲ್ ಆಫ್ ಎಲಿವೇಶನ್ ಅಂತ ಇರುತ್ತೆ. ಈ ವರ್ಡ್ ವೆರಿ ಇಂಪಾರ್ಟೆಂಟ್, ಕಲ್ತ್ಕೋಬೇಕು. ನೆಕ್ಸ್ಟ್, ಮೇಲೆ ನಿಂತು ನಾನು ಕೆಳಗೆ ನೋಡ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ? ಮೇಲೆ ನಿಂತು ಕೆಳಗೆ ನೋಡ್ತಾ ಇದ್ದೀನಿ. ಅಥವಾ ನಿಮಗೆಲ್ಲ ಸಮುದ್ರದ ಹತ್ರ ಇರೋರಿಗೆಲ್ಲ ಗೊತ್ತಿರ್ತದೆ, ಇರುತ್ತೆ. ಮಂಗಳೂರಲ್ಲೆಲ್ಲ ಹೋದಾಗ ನೀವು ಟೂರ್ ಹೋಗಿದ್ರೆ ನೋಡಿರ್ತೀರ, ದೀಪಸ್ತಂಭ ಇರುತ್ತೆ. ಅಲ್ಲಿಂದ ನಾವು ಏನು ಮಾಡ್ತೀವಿ, ಕೆಳಗೆ ಎಷ್ಟು ದೂರದಿಂದ ಹಡಗು ಬರ್ತಾ ಇದೆ ಅಂತ ಹೇಳೋದನ್ನ ನೋಡ್ತೀವಿ. ಮೊದಲೆಲ್ಲ ಶತ್ರು ಇವರು ಯಾರಾದರೂ ಬರ್ತಾ ಇದ್ದಾರೆ ಅಂತೆಲ್ಲ ನೋಡ್ಲಿಕ್ಕಿಂದ ನೀವು ಕತೆಗಳಲ್ಲೆಲ್ಲ ಕೇಳಿದ್ದೀರಾ. ಸೊ ಮೇಲಿನಿಂದ ಕೆಳಗೆ ನೋಡ್ತಾ ಇದ್ರೆ ಅದನ್ನು ಅವನತ ಕೋನ ಅಥವಾ ಆ್ಯಂಗಲ್ ಆಫ್ ಡಿಪ್ರೆಷನ್ ಅಂತ ಹೇಳ್ತಾರೆ. ಪ್ರಶ್ನೆಯಲ್ಲಿ ಈ ವರ್ಡ್ಗಳಿದೆಯಾ ಅಂತಿರೋದನ್ನ ಸರಿಯಾಗಿ ಓದ್ಕೊಳ್ಬೇಕು, ಓಕೆನಾ? ಈಗ ನಾವು ಕ್ವಶನ್ಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ, ಅಂದರೆ ಇದೊಂದು ಸ್ತಂಭ, ಇದು ಕಂಬ, ಈ ಕಂಬದಿಂದ ಎಳೆದು ಇಲ್ಲಿಗೆ ಕಟ್ಟಿದ್ದಾರೆ, ಏನನ್ನ ಹಗ್ಗನ ಕಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಸರ್ಕಸ್ಸಲ್ಲಿರುವವರು ಸಾಧಾರಣ ಇದನ್ನ ಇದನ್ನ ಹತ್ತಲ್ಲ, ಅವರು ಸ್ವಲ್ಪ ನಮಗೆ ಎಂಟರ್ಟೈನ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಹಗ್ಗವನ್ನು ಹತ್ಕೊಂಡು ಹೋಗ್ತಾರೆ ಅಲ್ವಾ? ಹಗ್ಗದೊಂದು ಹತ್ ಹತ್ತುತ್ತಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡುವ ನೆಲ ನೆಲದಂತೆ ಇದು ಈ ನೆಲದೊಂದಿಗೆ ಈ ಹಗ್ಗ ಉಂಟು ಮಾಡುವ ಕೋನ ಎಷ್ಟು ಡಿಗ್ರಿ ಅಂತೆ? ಮೂವತ್ತು ಡಿಗ್ರಿ. ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ, ಇದನ್ನು ಕಂಡುಹಿಡಿಬೇಕು. ಇದನ್ನು ಕೊಟ್ಟಿದ್ದಾರೆ. ಯಾವ ಕೋನ ತಗೊಳ್ತೀರಿ ನೀವು? ಮೂವತ್ತು. ಇದು ಮತ್ತೆ ಇದಕ್ಕೆ ಸಂಬಂಧ ಇರೋದು ಯಾವುದು? Sine theta. Sine thirty equal to ಅಭಿಮುಖ ಬಾಹು ಬೈ ವಿಕರ್ಣ. ಅದನ್ನೇ ತಗೊಳ್ಬೇಕು, ನೋಡ್ಕೊಳ್ಬೇಕು ಏನು ಕೊಟ್ಟಿದ್ದಾರೆ, ಏನನ್ನ ಕೇಳಿದ್ದಾರೆ. ಇದನ್ನ ಕೇಳಿದ್ದಾರೆ, ಇದರ ಉದ್ದವನ್ನ ಕೇಳಿದ್ದಾರೆ ಅಲ್ವಾ, ಸ್ತಂಭದ ಉದ್ದ ಅಲ್ವಾ, ಪೋಲ್ದ ಉದ್ದ ಕೇಳಿದ್ದಾರೆ. ಆಗ ಇದಕ್ಕೆ ಏನು ಆಪೋಸಿಟ್ ಆಗಿ ಇದಿದೆ, ಇದನ್ನ ಕೊಟ್ಟಿದ್ದಾರೆ. ಆಗ ಯಾವ್ದು ತಗೋಬೇಕು? ಸೈನ್ ತರ್ಟಿ ತಗೋಬೇಕು. ಆಗ ಸ್ತಂಭ ಸೈನ್ ತರ್ಟಿ, ನೀವು ಇದನ್ನು ಮಾತ್ರ ಬರೆದ್ರೆ ಸಾಕು, ಗೊತ್ತಿರು ಗೊತ್ತಾಗುವಾಗ ನೀವು ಬರ್ಕೊಳ್ಳಿ. ಆಪೋಸಿಟ್ ಬೈ ಹೈಪಾಟ್ನಿಸ್ ಇದು ಗೊತ್ತಿರಬೇಕು, ಅಭಿಮುಖ ಬೈ ವಿಕರ್ಣ ಅಂತ ನಿಮಗೆ ಗೊತ್ತಿರಬೇಕು ಮಕ್ಕಳೇ. ಕನ್ನಡದವರಿಗೆ ಕನ್ನಡದಲ್ಲಿ, ಇಂಗ್ಲೀಷ್ ಮೀಡಿಯಮ್ ಅವರು ಇಂಗ್ಲೀಷ್ ಇದು ಗೊತ್ತಿರಬೇಕು. ಈಗ ಇದಕ್ಕೆ ಅಭಿಮುಖವಾಗಿರೋದು ಯಾವುದು? ಎ ಬಿ, ಇದಕ್ಕೆ ಎ ಸಿ. ಆಗ ನಿಮಗೆ ಸೈನ್ ತೀಟ ಹೇಗೆ ತಗೊಳ್ಳೋದು ಅಂತ ಗೊತ್ತಾಯ್ತಲ್ವಾ? ಏನು ಕೊಟ್ಟಿದ್ದಾರೆ ನೋಡಿದ್ದೀರಾ ಅಲ್ವಾ, ಏನು ಕೇಳಿದ್ದಾರೆ ನೋಡಿದ್ದಾರೆ. ಕೊಟ್ಟಿರೋದು ವಿಕರ್ಣ ಕೊಟ್ಟಿದ್ದಾರೆ, ಕೇಳಿರೋದು ಅಭಿಮುಖ. ಆಗ ಇದಕ್ಕೆ ಎರಡಕ್ಕೂ ಸಂಬಂಧ ನಮ್ಗೆ ಗೊತ್ತಿದೆ. ಆಗ ನಾವು A B by A C ಅಂತ ಬರ್ತೀವಿ. ಸೈನ್ ಮೂವತ್ತರ ಬೆಲೆ ಎಷ್ಟು? ಒಂದು ಬೈ ಎರಡು equal to A B by A C ಗೊತ್ತಿದೆ ನಮ್ಗೆ. ಎಷ್ಟು ಕೊಟ್ಟಿದ್ದಾರೆ? ಮೂ ಇಪ್ಪತ್ತೊಂದು ಕೊಟ್ಟಿದ್ದಾರೆ. ಇಪ್ಪತ್ತು ಇಂಟು ಒಂದು, ಆಗ ಈಗ ಏನಾಗುತ್ತೆ? ಇಪ್ಪತ್ತು ಈಕ್ವಲ್ ಟು ಎರಡು ಇಂಟು ಎ ಬಿ, ಎರಡು ಎ ಬಿ, ಎರಡು ಎ ಬಿ ಈಕ್ವಲ್ ಟು ಇಪ್ಪತ್ತು. ಆ ಕಡೆ ಈ ಕಡೆ ಬರ್ದಿದ್ದೀನಿ. ಎ ಬಿ ಈಕ್ವಲ್ ಟು ಇಪ್ಪತ್ತು, ಈ ಎರಡನ್ನು ಕೆಳಗೆ ತರ್ತೀರ, ಎರಡು ಹತ್ತಲಿ ಇಪ್ಪತ್ತು. ಆಗ ಎ ಬಿಯ ಬೆಲೆ, ಇದರ ಬೆಲೆ ಎಷ್ಟಾಯಿತು ಮಕ್ಕಳೇ? ಹತ್ತು ಮೀಟರ್ ಆಯಿತು. ಅರ್ಥ ಕ್ವಶನ್ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡು ಸೈನ್ ತೀಟ ತಗೋಬೇಕಾ, ಕಾಸ್ ತೀಟ ತಗೋಬೇಕಾ, ಟ್ಯಾನ್ ತೀಟ ತಗೊಳ್ಬೇಕಂತ ನೀವು ಡಿಸೈಡ್ ಮಾಡಬೇಕು. ಹೇಗೆ ಡಿಸೈಡ್ ಮಾಡ್ತೀರಾ? ಕ್ವಶನನ್ನು ಸರಿಯಾಗಿ ಓದ್ತೀರಾ, ಏನು ಕೊಟ್ಟಿದ್ದಾರೆ ಅಂತ ನೋಡ್ತೀರಾ, ಅರ್ಥ ಆಯ್ತಲ್ವಾ? ಏನು ಕೊಟ್ಟಿದ್ದಾರೆ, ಏನು ಕೇಳಿದ್ದಾರೆ ಅಷ್ಟನ್ನು ನೋಡಿ ನೀವು ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು.
ಎರಡನೇ ಪ್ರಶ್ನೆ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ಹೋಗಿದೆ. ಒಂದು ಉದ್ದದ ಮರ ಇತ್ತು, ಅದೇನಾಯ್ತು? ಮುರಿದೋಯ್ತು. ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ನೆಲಕ್ಕೆ ಬಿತ್ತು, ಬಿದ್ದಾಗ ಮೂವತ್ತು ಡಿಗ್ರಿ ಕೋನ. ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಈಗ ನೀವು ಚಿತ್ರ ಬಿಡಿಸ್ಕೊಳ್ಳೋದು ಇಂಪಾರ್ಟೆಂಟ್. ಆಗ ನಾನು ಭಾರಿ ಒಳ್ಳೆ ಚಿತ್ರ ಬಿಡ್ಸೋಕ್ಕೇನು ಬರಲ್ಲ. ಇದು ಮರ ಅಂತ ತಿಳ್ಕೊಳ್ಳಿ. ಮರ ಇಲ್ಲಿ ಕಟ್ಟಾಗಿ ಇಲ್ಲಿ ಈ ಕಡೆಗೆ ಬಿದ್ದಿದೆ, ಅರ್ಥ ಆಯ್ತಲ್ವಾ? ನೆಲಕ್ಕೆ ಬಿದ್ದಿದೆ ಪ್ರಶ್ನೆ, ಅರ್ಥ ಆಯ್ತಲ್ವಾ? ಇದು ನೆಲದೊಂದಿಗೆ ಎಷ್ಟು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ? ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಇದು ಲೈನ್ ಹಾಕೊಳ್ಳಿ ನೀವು, ನೀವು ಚಿತ್ರ ಬಿಡಿಸ್ಬೇಕು ಅಂತಿಲ್ಲ ನನಗೆ. ಈ ರೀತಿ ತ್ರಿಭುಜದ ಚಿತ್ರ ಬಿಡಿಸಿದ್ರೆ ಸಾಕು. ಇದು ಮರ ಫುಲ್ ಇತ್ತು, ಅದು ಇಲ್ಲಿಗೆ ಕಟ್ಟಾಗಿ ಹೀ ಇಲ್ಲಿಗೆ ಬಿತ್ತು. ಬಿದ್ದಾಗ ನೀವು ನೋಡಿರ್ತೀರ, ಮಳೆಗಾಲದಲ್ಲೆಲ್ಲ ಟಿ ವಿಲೆಲ್ಲ ತೋರಿಸ್ತಾ ಇರ್ತಾರೆ, ಅಥವಾ ನಿಮ್ಮ ಮನೆ ಪಕ್ಕದಲ್ಲಾಗಿದ್ರು ನೀವು ನೋಡಿರ್ತೀರ ಮರ ಮುರಿದು ಬೀಳೋದು. ಹಾಗೆ ಇದು ಮುರಿದು ಬಿದ್ದ ಜಾಗ ಈ ತುದಿಯಲ್ಲಿ ಬಂದು ಮುಳುತ್ತೆ, ನೆಲಕ್ಕೆ ತಾಗುತ್ತೆ. ಅಲ್ಲಿ ಎಷ್ಟು ಕೋನವನ್ನು ಉಂಟು ಮಾಡುತ್ತದೆ? ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಈ ತುದಿಯಿಂದ ಇಲ್ಲಿಗೆ ಬುಡಕ್ಕೆ ಎಂಟು ಮೀಟರ್ ಉದ್ದ ಉಂಟಂತೆ, ಅರ್ಥ ಆಯ್ತಲ್ವಾ? ಹಾಗಾದರೆ ಮ ಇದು ಮುರಿದು ಬೀಳೋದಕ್ಕಿಂತ ಮೊದಲು ಇದು ಎತ್ತರವಾಗಿದ್ದಾಗ ಇಲ್ಲಿ ತನಕ ಇತ್ತಲ್ವಾ, ಆಗ ಇದರ ಉದ್ದವನ್ನು ಕಂಡುಹಿಡೀರಿ, ಮರದ ಉದ್ದವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಮಕ್ಕಳೇ, ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಇಲ್ಲಿ ಮರದ ಎತ್ತರ ಅಂದರೆ ಎ ಬಿ, ಮುರಿದೋಗಿದ್ದು ಇಲ್ಲಿಂದ ಬಿ ಸಿ. ಆಗ ಮರದ ಎತ್ತರ ಅಂತ ಕೇಳಿದ್ರೆ A B plus B C ಅಲ್ವಾ ಮಕ್ಕಳೇ? ಎ ಬಿನೂ ಕಂಡುಹಿಡಿಬೇಕು, ಬಿ ಸಿನೂ ಕಂಡುಹಿಡಿಬೇಕು, ಇಲ್ಲಿ ಇದನ್ನು ಕಂಡುಹಿಡಿಬೇಕು, ಅರ್ಥ ಆಯ್ತಲ್ವಾ? ಇದನ್ನು ಕಂಡುಹಿಡಿಬೇಕಾದ್ರೆ ನಾವು ಏನು ಮಾಡ್ತೀರಾ? ಕಾಸ್ ತರ್ಟಿ ತಗೊಳ್ತೀರಾ. ಆಗ ನಮಗೆ ಪಾರ್ಶ್ವ ಬೈ ಏನು ಬರ್ತದೆ? ವಿಕರ್ಣ ಅಂತ ಬರ್ತದೆ. ನಾನು ಅದನ್ನು A C by B C ಅಂತ ಹಾಕ್ಕೊಳ್ತೀನಿ. ಕಾಸ್ ಮೂವತ್ತು ಅಂತ ಹೇಳಿದ್ರೆ ರೂಟ್ ಮೂರು ಬೈ ಎರಡು ಈಕ್ವಲ್ ಟು ಎ ಸಿ ಅಂತ ಹೇಳಿದ್ರೆ ಕೊಟ್ಟಿದ್ದಾರೆ ಎಂಟು ಬೈ ಬಿ ಸಿ ಅಂತ ಬರಿತೀರ. ಆಗ ಅಡ್ಡ ಗುಣಕಾರ ಮಾಡಿ, ಬಿ ಸಿ ಇಂಟು ರೂಟ್ ಮೂರು, ಇಲ್ಲಿ ರೂಟ್ ಮೂರು ಬಿ ಸಿ ಈಕ್ವಲ್ ಟು ಎಂಟೆರಡಲಿ ಹದಿನಾರು. ಈ ರೂಟ್ ಮೂರು ಇಲ್ಲಿ ಹೀಗೆ ಬರುತ್ತೆ ಮಕ್ಕಳಿಗೆ, ಅಡ್ಡ ಗುಣಕಾರ ಮಾಡಿದಾಗ ರೂಟ್ ಮೂರು into B C equal to ಎಂಟೆರಡಲಿ ಹದಿನಾರು. Next step B C equal to ಹದಿನಾರು ಭಾಗಿಸು ರೂಟ್ ಮೂರು ಅಂತ ಮಾಡ್ತೀನಿ. ನೆಕ್ಸ್ಟ್ ಇದನ್ನು ಕಂಡುಹಿಡಬೇಕಲ್ಲ, ಆಗ ಟ್ಯಾನ್ ತರ್ಟಿ ತಗೊಳ್ತೀನಿ. ಯಾಕೆ ಹೇಳಿ? ಇದು ಅಭಿಮುಖ, ಇದು ಪಾರ್ಶ್ವ. ಆಗ A B by A C ಅಂತ ಬರಿತೀನಿ. ಟ್ಯಾನ್ ತರ್ಟಿಯ ಬೆಲೆ ಒಂದು ಬೈ ರೂಟ್ ಮೂರು equal to A B by A C ನನಗೆ ಗೊತ್ತಿದೆ ಎಂಟು ಸೆಂಟಿಮೀಟರ್ ಅಂತ. ಇದನ್ನೇ ಪುನಃ ಅಡ್ಡ ಗುಣಕಾರ ಎಂಟು ಒಂದ್ಲಿ ಎಂಟು, ಈ ರೂಟ್ ಮೂರನ್ನ ಇಲ್ಲೇ ಬರ್ಕೊಂಡಿದ್ದೀನಿ. ಈಗ ಎ ಬಿ, ಈಗ ಟೋಟಲ್ ಇದ್ರದ್ದು ಎತ್ತರ A B plus B C ಅಂತ ಹೇಳಿದಂತ ಹೇಳಿದ್ದೀನಲ್ಲ, ಆಗ A B plus B C ಅಂದರೆ ಅದು ಆ ಮರದ ಎತ್ತರ. ಮರದ ಎತ್ತರ equal to A B plus B C. A B ಕಂಡುಹಿಡಿದೀನಿ, ಎಷ್ಟು ಬಂದಿದೆ ಎ ಬಿ ಎಂಟು by root three, B C ಕಂಡುಹಿಡಿದೀನಿ ಹದಿನೈದು ಬೈ ರೂಟ್ ತ್ರೀ. ಛೇದ ಸೇಮ್ ಇದೆ, ರೂಟ್ ಮೂರು ಅಂತ ಇರೋದು, ಅದನ್ನ ರೂಟ್ ಮೂರು ಅಂತ ಬರಿತೀನಿ. ಹದಿನಾರು ಮತ್ತು ಎಂಟನ್ನು ಸೇರಿಸಿದಾಗ ನಮ್ಗೆ ಎಷ್ಟು ಬಂತು? ಇಪ್ಪತ್ನಾಲ್ಕು.
ಯಾವಾಗಲೂ ರೂಟ್ ಮೂರು ಅಂತ ಛೇದದಲ್ಲಿ ಬಂದ ತಕ್ಷಣ ಇದನ್ನೇನು ಮಾಡಬೇಕಾಗುತ್ತೆ? ಅಕರಣೀಕರಣ ಮಾಡಬೇಕಾಗುತ್ತೆ. ಅಂದರೆ ರ್ಯಾಷನಲೈಸ್ the denominator ಅಂತ ಹೇಳ್ತಾರೆ. ಈಗ ಇದನ್ನೇ ಇಲ್ಲಿ ಬರ್ದೀನಿ, ಇಪ್ಪತ್ನಾಲ್ಕು ಇಂಟು ಮೇಲೇನು ರೂಟ್ ಮೂರಿಂದ ಗುಣಿಸೋದು, ಕೆಳಗೇನು ರೂಟ್ ಮೂರಿಂದ ಗುಣಿಸೋದು. ಆಗ ಇಪ್ಪತ್ನಾಲ್ಕು ಇಂಟು ಏನಾಗುತ್ತೆ? ರೂಟ್ ಮೂರು ಆಗುತ್ತೆ. ರೂಟ್ ಮೂರು ಇಂಟು ರೂಟ್ ಮೂರು, ರೂಟ್ ಮೂರು ಹೋಲ್ ಸ್ಕ್ವೇರ್, ಸ್ಕ್ವೇರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಪ್ಪತ್ನಾಲ್ಕು ಇಂಟು ರೂಟ್ ಮೂರು ಬೈ ಮೂರು ಆಗುತ್ತೆ. ಮೂರೆಂಟ್ಲಿ ಇಪ್ಪತ್ನಾಲ್ಕು. ಆಗ ಆನ್ಸರ್ ಎಷ್ಟು ಬಂತು? ಮರದ ಉದ್ದ ಎಂಟು ರೂಟ್ ಮೂರು ಆಗುತ್ತೆ. ಇದನ್ನು ಬರಿಬೇಕು. ಮರದ ಉದ್ದ ಎಷ್ಟು? ಎಂಟು ರೂಟ್ ಮೂರು. ನೋಡಿ ಮಕ್ಕಳೇ, ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರುಬಂಡಿಯನ್ನು ಸ್ಥಾಪಿಸಿದನು. ಜಾರುಬಂಡಿಯನ್ನು ಸ್ಥಾಪಿಸಿದಾನೆ. ಐದು ವರ್ಷದ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಂದು ಪಾಯಿಂಟ್ ಐದು ಎತ್ತರ ಮೀಟರ್, ಅವು ಗೊತ್ತಿದೆ ನಿಮಗೆ. ಮತ್ತು ನೆಲಕ್ಕೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತದೆ. ಅವರಿಗೆ ತುಂಬ ಶಾರ್ಪ್ ಆಗಿರಬಾರ್ದು ಅಲ್ವಾ, ಸ್ವಲ್ಪ ಇಳಿಜಾರು ಹೇಗಿರಬೇಕು ಅಂತ ಗೊತ್ತು ಚಿಕ್ಕ ಮಕ್ಕಳಿಗಿರುವಂಥದ್ದು. ಹಿರಿಯ ಮಕ್ಕಳಿಗೆ ಅಂದರೆ ನಿಮ್ಮಂಥ ದೊಡ್ಡ ಮಕ್ಕಳಿಗೆ ಸುಮಾರು ಮೂರು ಮೀಟರ್ ಎತ್ತರದು ಮತ್ತು ನೆಲಕ್ಕೆ ಅರವತ್ತು ಡಿಗ್ರಿ ಓರೆಯಾಗಿರುವಂತೆ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಆ ಎರಡೂ ಸಂದರ್ಭಗಳಲ್ಲಿ ಜಾರುಬಂಡೆಯ ಉದ್ದವೆಷ್ಟು ಅಂತ ಕೇಳ್ತಾರೆ. ಆಗ ಚಿಕ್ಕ ಮಕ್ಕಳಿಗೆ ಅದನ್ನು ನಾವು ಚಿತ್ರ ಬಿಡಿಸ್ಲಿಕ್ಕಾಗಲಿಲ್ಲ, ಚಿತ್ರ ನಿಮ್ಮ ಕಣ್ಮುಂದೆ ಬಂದಿದೆ, ಪಾರ್ಕ್ಗಳಲ್ಲೆಲ್ಲ ನೋಡಿದ್ದೀರಾ ಅಂತ ಯೋಚನೆ ಮಾಡ್ತೀನಿ. ಜಾರುಬಂಡಿಯನ್ನು, ಜಾರುಬಂಡಿ ಅಂತ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತೀವಿ? ಸ್ಲೈಡ್ಸ್ ಅಲ್ವಾ. ಟು ಪಾಯಿಂಟ್ ಐದು ಅಂತ ಕೊಡಿದ್ರೆ ಪಿ ಕ್ಯೂ ಆರ್ ಅಂತ ತಗೊಳ್ಳಿ, ಇದು ಮೂವತ್ತು ಡಿಗ್ರಿ, ಅರ್ಥ ಆಯ್ತಲ್ವಾ? ಆಗ ಮೂವತ್ತು ಡಿಗ್ರಿ ಜಾರುಬಂಡಿ, ಇದನ್ನ ಏನಂತ ಹೇಳ್ತೀವಿ? ಇದ್ರದ್ದು ಜಾರುಬಂಡಿ ಕೊಟ್ಟಿದ್ದಾರೆ ಪಿ ಆರ್ ಉದ್ದವನ್ನು ಕಂಡುಹಿಡಿಬೇಕಾಗಿದ್ದನ್ನ ಕಂಡುಹಿಡಿಬೇಕಾಗಿದ್ದು ನಾವು ಎಷ್ಟು ಅಂತ ಕಂಡುಹಿಡಿಬೇಕಾಗುತ್ತೆ. ಆಗ ಸೈನ್ ತರ್ಟಿ ನೋಡಿ ಮಕ್ಕಳು, ಯಾಕೆ ಸೈನ್ ತರ್ಟಿ ತಗೊಳ್ತೀನಿ ಅಂದರೆ ಇದು ಕೊಟ್ಟಿದ್ದಾರೆ, ಅಭಿಮುಖ ಕೊಟ್ಟಿದ್ದಾರೆ ಅಲ್ವಾ, ಇದನ್ನ ಕೇಳಿದ್ದಾರೆ. ಇದೇನಿದು? ವಿಕರ್ಣ. ಅಭಿಮುಖ ಬೈ ವಿಕರ್ಣ ಅಂತ ಹೇಳಿದ್ರೆ ಏನು? ಸೈನ್ ಮೂವತ್ತು ಅವಲ್ ಹೌದ್ ತಾನೆ? ಆಪೋಸಿಟ್ ಬೈ ಹೈಪಾಟ್ನಿಸ್ ಅಂತ ಹೇಳಿದ್ರೆ ಏನು? ಸೈನೇ ಬರಬೇಕು. ಆಗ sine thirty equal to P Q by P R. ನಿಮಗೆ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಯಾಕೆ ಸೈನ್ ತರ್ಟಿ ತಗೊಳ್ತೀನಿ ಅಂದರೆ ಇದನ್ನ ಕೊಟ್ಟಿದ್ದಾರೆ, ಇದನ್ನ ಕೇಳಿದ್ದಾರೆ. ಆಗ ಇದು ಏನಾಗುತ್ತೆ? ಸೈನ್ ತರ್ಟಿಗೆ ಆಪೋಸಿಟ್ ಆಗುತ್ತೆ, ಅಭಿಮುಖ ಆಗುತ್ತೆ. ಅಭಿಮುಖ ಬೈ ವಿಕರ್ಣ ಇದನ್ನ ಕೇಳಿದ್ದಾರೆ. ಅಭಿಮುಖ ಬೈ ವಿಕರ್ಣ ಅಂತ ಹೇಳಿದ್ರೆ ಅದು ಸೈನ್ ತರ್ಟಿಗೆ ಸೈನಿಗೆ ಬರೋದು. ಆಗ ನೀನು ಇಲ್ಲಿ ಮೂವತ್ತು ಡಿಗ್ರಿಯನ್ನ ಸೈನ್ ಮೂವತ್ತು ಈಕ್ವಲ್ ಟು ಅಭಿಮುಖ ಬೈ ವಿಕರ್ಣ ಅಂತ ಬರೀತೀರ, P Q by P R ಅಂತ ಬರೀತೀರ. ಈಗ ಪಿ ಕ್ಯೂ ಕೊಟ್ಟಿದ್ದಾರೆ ಒಂದು ಪಾಯಿಂಟ್ ಐದು ಮೀಟ್ರು, ಸೈನ್ ಮೂವತ್ತು ಅಂತ ಹೇಳಿದ್ರೆ ಒಂದು ಬೈ ಎರಡು ಬರ್ತದೆ. ಆಗ ಪಿ ಆರ್ ಇಂಟು ಒಂದು ಪಿ ಆರ್, ಎರಡು ಇಂಟು ಒಂದು ಪಾಯಿಂಟ್ ಐದು ಎಷ್ಟಾಗುತ್ತೆ? ಮೂರು ಮೀಟರ್ ಆಗುತ್ತೆ. ಆಗ ಇದೆಷ್ಟು ಬಂತು? ಮೂರು ಮೀಟರ್ ಆಯಿತು. ಯಾವುದು? ಚಿಕ್ಕ ಮಕ್ಕಳ ಜಾರುಬಂಡಿ ಇದೆಯಲ್ವಾ, ಸ್ಲೈಡ್ ಇದೆಯಲ್ಲ, ಅದ್ರದ್ದು ಎಷ್ಟು ಲೆಂತ್ ಎಷ್ಟಾಗುತ್ತೆ? ಮೂರು ಮೀಟರ್ ಆಗುತ್ತೆ. ಈಗ ದೊಡ್ಡವ್ರದ್ದು ದೊಡ್ಡವ್ರದ್ದು ಅವ್ರಿಗೆ ಅರವತ್ತು ಅಂತ ಹೇಳಿದ್ರೆ ಹಿಂಗೆ ಶಾರ್ಪ್ ಆಗಿರುತ್ತೆ, ಹೆದರಿಕೆ ಇಲ್ಲಲ್ಲ, ಅವ್ರು ಹೇಗೆ ಬೇಕಾದ್ರೂ ಫಾಸ್ಟಾಗಿ ಇಳಿದು ಬರ್ತೀರಾ ನೀವು ಅಲ್ವಾ, ಜಾರಿ ಬರ್ತೀರಾ. ಈಗ ಇದ್ರದ್ದು ಹೈಟ್ ಎಷ್ಟು? ಮೂರು ಮೀಟರ್. ಅಲ್ಲಿ ಒಂದು ಪಾಯಿಂಟ್ ಐದು ಇತ್ತು, ಇಲ್ಲಿ ಮೂರು ಮೀಟರ್ ಅಂತ ಕೊಟ್ಟಿದ್ದಾರೆ. ಈಗ ಇದು ಸಿಕ್ಸ್ಟಿ. ಈಗ ಇದನ್ನ ಕೇ ಇದನ್ನ ಕೇಳಿದ್ದಾರೆ, ಇಲ್ಲೂ ಅಷ್ಟೇ ಇದು ಮತ್ತು ಇದು ಅಂದರೆ ಅಭಿಮುಖ ಬೈ ವಿಕರ್ಣ ಅಲ್ವಾ, ಇದನ್ನ ಕೇಳಿರೋದು. ಆಗ ಅಭಿಮುಖ ಬೈ ವಿಕರ್ಣ ಅಂದರೆ ಸೈನ್ ಎಷ್ಟು ತಗೊಳ್ಬೇಕು ನಾವು? ಅರವತ್ತು. ಸೈನ್ ಅಂತ ತಗೋಬೇಕು ಅರವತ್ತು. ಆಗ ಸೈನ್ ಅರವತ್ತು ಈಕ್ವಲ್ ಟು ಅಭಿಮುಖ ಅಂದರೆ A B by A C. Sine ಅರವತ್ತರ ಬೆಲೆ ಎಷ್ಟು? ರೂಟ್ ಮೂರು ಬೈ ಎರಡು ಈಕ್ವಲ್ ಟು ಎ ಬಿ ಅಂದರೆ ಮೂರು ಮೀಟರ್ ಕೊಟ್ಟಿದ್ದಾರೆ ಇಂಟು ಎ ಸಿ, ಅಡ್ಡ ಗುಣಾಕಾರ ಮಾಡಿ ಮೂರು ಇಂಟು ರೂಟ್ ಮೂರು into A C equal to ಮೂರೆರಡ್ಲೆ ಆರು, ಎ ಸಿ ಈಕ್ವಲ್ ಟು ಆರು ಬೈ ರೂಟ್ ಮೂರು. ನಾವು ರೂಟ್ ಮೂರು ಇಡೋಂಗಿಲ್ಲ, ನಾವು ಲಾಸ್ಟ್ ಲೆಕ್ಕದಲ್ಲೂ ಹಾಗೆ ಮಾಡಿದ್ವಿ. ಏನು ಮಾಡಬೇಕು? ಮೇಲೇನು ರೂಟ್ ಮೂರರಿಂದ ಕೆಳಗೇನು ರೂಟ್ ಮೂರರಿಂದ ಗುಣಿಸಿದಾಗ ಆರು ರೂಟ್ ಮೂರು ಬರ್ತದೆ. ಕೆಳಗೆ ರೂಟ್ ಮೂರು ಇಂಟು ರೂಟ್ ಮೂರು ಏನಾಗುತ್ತೆ? ರೂಟ್ ಮೂರು ಹೋಲ್ ಸ್ಕ್ವೇರ್, ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಮೂರೊಂದ್ಲಿ ಮೂರೆರಡ್ಲಿ ಆರು, ಬರೇ ಮೂರು ಉಳ್ಕೊಳ್ತೆ ಇಲ್ಲಿ, ಆಯಿತಾ? ಆರು ರೂಟ್ ಮೂರು ಬೈ ಮೂರು ಅಂತ ಉಳ್ಕೊಳ್ಳುತ್ತೆ, ಮೂರೊಂದ್ಲಿ ಮೂರೆರಡ್ಲಿ, ಆಗ ಉಳ್ಕೊಳ್ಳೋದೇನು? ಎರಡು ರೂಟ್ ಮೂರು ಎಂಥದ್ದಿದು? ಮೀಟರ್ ಅಂತ ಬರಿಬೇಕು, ಓಕೆನಾ?